Jai Shriram, welcome back to our YouTube channel. ಇವತ್ತು ನಾವು ಜಪ ಮಾಡುವ ಸಮಯದಲ್ಲಿ ಕೈಯಲ್ಲಿ ಮಾಲೆ ಧರಿಸಲು ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಜಪ ಮಾಡುವುದು ದೇವರ ಕುರಿತು ಮಾಡುವ ಪ್ರಾರ್ಥನೆ ಎನ್ನಬಹುದು. ಹೀಗಾಗಿ ಕೈಯಲ್ಲಿ ಮಾಲೆ ಧರಿಸುವುದರಿಂದ ಮನಸ್ಸು ಏಕಾಗ್ರತೆ ಕಡೆಗೆ ಸುಲಭವಾಗಿ ಹರಿಯುತ್ತದೆ. ಜಪ ಮಾಡುವ ಸಮಯದಲ್ಲಿ ಮನಸ್ಸು ಚಂಚಲ ಆಗಿರಬಾರದು. ನಾವು ಮಾಡುವ ಕೆಲಸಗಳಲ್ಲಿ ನಿರತರಾಗಲು ಸಾಧ್ಯವಾಗದಿರಬಹುದು. ಅಂತಹ ಸಮಯದಲ್ಲಿ ಕೈಯಲ್ಲಿ ಜಪಮಾಲೆ ಧರಿಸಿ ಲೆಕ್ಕ, ಧ್ಯಾನ, ಪ್ರಾರ್ಥನೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಬಹುದು. ಆಗ ಮನಸ್ಸು ಒಂದೇ ಕಡೆ ನಿಲ್ಲುತ್ತದೆ. ಮನಸ್ಸು ಚಂಚಲತೆಯಿಂದ ಕೂಡಿರುವ, ವೇಗದಿಂದ ಹಾರಾಡುವ, ಭಾವನೆಗಳಿಂದ ತುಂಬಿರುವ ಭಾಗ. ಹೀಗಾಗಿ ಮನಸ್ಸು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ನಿಜಕ್ಕೂ ಕಷ್ಟ ಸಾಧ್ಯ. ಇಂತಹ ಹುಚ್ಚು ಕುದುರೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಪರಿಭ್ರಮಿಸುವ ಮನಸ್ಸಿಗೆ ಕಡಿವಾಣ ಹಾಕಲು ಜಪಮಾಲೆ ಸಹಾಯ ಆಗುತ್ತೆ. ಸದಾಕಾಲ ಹರಿದಾಡುವ ಮನಸ್ಸಿಗೆ ಸ್ವಲ್ಪ ಸಮಯ ನಿಯಂತ್ರಣ, ಹೇಳಿದ ಮಾತು ಕೇಳುವಂತೆ ಇಟ್ಟುಕೊಳ್ಳಲು ಜಪಮಾಲೆ ಉಪಯುಕ್ತವಾಗಿದೆ. ಜಪಮಾಲೆ ಎನ್ನುವುದು ಒಂದು ಆಧ್ಯಾತ್ಮಿಕತೆ ಸಾಧನೆ ಮಾಡಲು ಸಫಲ ಆಗುತ್ತದೆ. ಹೀಗಾಗಿ ನಮ್ಮ ಮನಸ್ಸು ನಮಗೆ ಒಳ್ಳೆಯ ಸಂಗತಿಗಳಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲ ಮಾಡಿಕೊಡುವ ಜಪಮಾಲೆ ಸಾತ್ವಿಕತೆಗೆ ತಂದುಕೊಡುವಲ್ಲಿ ಸಫಲ ಆಗುತ್ತದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.